ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಪಂಚಾಯತ್ ಕಚೇರಿಯಿಂದ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿಯವರೆಗೆ ಕರ್ನಾಟಕ ರಾಜ್ಯಪಾಲ ವಿರೋಧ ರಾಮದುರ್ಗ ತಾಲೂಕು ಕಾಂಗ್ರೆಸ್ ಸಮಿತಿ ಹಾಗೂ ಶಾಸಕ ಅಶೋಕ್ ಪಟ್ಟಣ್ ನೇತೃತ್ವದಲ್ಲಿ ರಾಜ್ಯಪಾಲ ವಿರೋಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಹೋಳಬ್ಗೋಳ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮಾತನಾಡಿದರು. ಗೌರವಾನ್ವಿತ ಕರ್ನಾಟಕದ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ಹಿಂತೆಗೆದುಕೊಳ್ಳುವಂತೆ ನಿರ್ದೇಶಿಸಲು ತಕ್ಷಣದ ಮಧ್ಯಸ್ಥಿಕೆ ವಹಿಸಬೇಕು. ನಾವು ಕರ್ನಾಟಕದ ಜನರು ಅತ್ಯಂತ ಗೌರವ ಮತ್ತು ಆಳವಾದ ಕಾಳಜಿಯಿಂದ ನಮ್ಮ ಪ್ರಜಾಪ್ರಭುತ್ವದ ಮೂಲ ತತ್ವ ಮತ್ತು ನಮ್ಮ ಮಹಾನ್ ರಾಷ್ಟ್ರವನ್ನು ನಿರ್ಮಿಸಿರುವ ಸಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆ ತರುವ ಘೋರ ಅನ್ಯಾಯ ಮತ್ತು ರಾಜಕೀಯ ಪ್ರೇರಿತ ಕೃತ್ಯದ ಬಗ್ಗೆ ತಕ್ಷಣ ಗಮನ ಸೆಳೆದರು. ಕರ್ನಾಟಕದ ರಾಜ್ಯಪಾಲರು ಸಂವಿಧಾನ ಬಾಹಿರವಾದ ಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಯ ಮರುದಿನ ಕೈಗೊಂಡಿರುವ ಈ ಕ್ರಮವು ಕೇವಲ ಕರ್ನಾಟಕದ ಚುನಾಯಿತ ಸರ್ಕಾರದ ಮೇಲೆ ನೇರ ದಾಳಿಯಾಗಿರದೆ ಕರ್ನಾಟಕದ ಜನತೆಯ ಜನಾದೇಶ ಪಡೆದಿರುವ ಸರ್ಕಾರವನ್ನು ಅಸ್ಥಿರಗೊಳಿಸುವ ಲೆಕ್ಕಾಚಾರ ಷಡ್ಯಂತ್ರವಾಗಿದೆ. ರಾಜಕೀಯ ದ್ವೇಷ ಮತ್ತು ರಾಜ್ಯಪಾಲರ ಕಚೇರಿಯ ದುರುಪಯೋಗ ಬಿಜೆಪಿ ಮಾಡಿದೆ. ರಾಜ್ಯಪಾಲರ ನಿರ್ಧಾರವು ಕೇಂದ್ರ ಸರ್ಕಾರದ ರಾಜಕೀಯ ಹಿತಾಸಕ್ತಿಗಳಿಂದ ಪ್ರಭಾವಿತವಾಗಿದೆ ಎಂಬುದು ಸ್ಪಷ್ಟವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸೇರಿದಂತೆ ಅದರ ಮಿತ್ರ ಪಕ್ಷಗಳು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಜನರ ಕಲ್ಯಾಣಕ್ಕಾಗಿ ಸತತವಾಗಿ ಶ್ರಮಿಸಿದ ಸರ್ಕಾರವನ್ನು ಮುನ್ನಡೆಸುತ್ತಿರುವ ಮುಖ್ಯಮಂತ್ರಿ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದೆ. ಇವರ ಆಟ ಯಾವುದು ನಡೆಯಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕು ಕಾಂಗ್ರೆಸ್ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಮತ್ತು ಪುರಸಭೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R News Kannada.
ಹೊರಗೆ ಬರುವುದು ಬಹಳ ಕಷ್ಟ ಇದೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ.
ಬಿಜೆಪಿಯವರು ಬೇರೆ ಕೆಲಸ ಇಲ್ಲ ಅವ್ರಿಗೆ, ಆರೋಪ ಮಾಡೋದು ಕೆಲಸ. ಸಿದ್ದರಾಮಯ್ಯ ಜೀವನದಾಗೆ ಭ್ರಷ್ಟ ಅಂತ ಹೆಸರು ತಗೊಂಡೇ ಇಲ್ಲ. ಭ್ರಷ್ಟರಿಗೆಲ್ಲ ಶಿಕ್ಷೆ ಕೊಟ್ರಂತ ಸಿದ್ದರಾಮಯ್ಯನವ್ರ ಮೇಲೆ ಯಾವುದೋ ಹಳೆ ಕೇಸ್ ತಗೊಂಡು ಯಾರೊಬ್ಬ ಸಾರ್ವಜನಿಕ ಹಿತಾಸಕ್ತಿ ಅಂತ ಕೇಸ್ ಹಾಕಿಸಿ ಅವರು ರಾಜ್ಯಪಾಲರು ಕೂಲಂಕುಷ ತನಿಖೆ ಮಾಡಬೇಕಾಯ್ತು. ಅವ್ರು ಕೊಟ್ಟವ್ರು ಯಾರು ಕಂಪ್ಲೇಂಟು, ಅವ್ರ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ಮಾಡಬೇಕಾಯ್ತು. ಆದರೆ ಇದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯವ್ರಿಗೆ ತೊಂದರೆ ಕೊಡಬೇಕು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅವರು ಸುಮ್ಮನೆ ಸುಳ್ಳು ಕೇಸ್ ಹಾಕಿ ಸಿದ್ದರಾಮಯ್ಯವ್ರ ಮೇಲೆ ತೇಜೋವಧೆ ಮಾಡ್ತಾರೆ. ತೇಜೋವಧೆ ಅವರು ಮಾಡ್ಬೋದು, ಆದರೆ ಜನ ಅದನ್ನ ತಿರಸ್ಕರಿಸಿ ಸಿದ್ದರಾಮಯ್ಯ ಜೊತೆ ನಮ್ಮ ಎಂಟೈರ್ ಕಾಂಗ್ರೆಸ್ ಪಕ್ಷದ ಶಾಸಕರಾಗಲಿ, ಮಂತ್ರಿಮಂಡಲ ಆಗಲಿ, ಕರ್ನಾಟಕದ ಜನತೆ ಸಿದ್ದರಾಮಯ್ಯ ನಿಂತ್ಕೊಂಡು ಅವ್ರು ಬೆಂಬಲವಾಗಿರ್ತಾರೆ ಅಂತ ಘಂಟಾಘೋಷವಾಗಿ ಹೇಳ್ತಾರೆ.
ಸರ್, 2016ರಲ್ಲಿ ಪ್ರಕರಣ ಇದು, ಈಗ ಏಕೆ?
ಇಷ್ಟು ದಿನ ಅಧಿವೇಶನ ನಡೀತಾ ಇತ್ತು. 2016 ಅಂದ್ರೆ ಎಷ್ಟು ವರ್ಷ ಆಯ್ತಪ್ಪ? ಈಗಾಗಲೇ 8 ವರ್ಷ ಆಯ್ತು. 8 ವರ್ಷದಿಂದ ಯಾಕೆ ಸುಮ್ಮನೆ ಇದ್ರು ಬಿಜೆಪಿ ಅವರು? ಈಗ ಬೇಕು ಅಂತ ಸಿದ್ದರಾಮಯ್ಯ ಅವರು ಬಹಳ ಬಲಾಢ್ಯ ಆಗಿದ್ದಾರೆ. ಅವ್ರಿಗೇನಾರು ಮಾಡಿ ತೊಂದರೆ ಕೊಟ್ಟು ಕಾಂಗ್ರೆಸ್ ಪಕ್ಷನ ಇಳಿಸ್ಬೇಕು. ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಇದರಪ್ಪ ಗ್ಯಾರಂಟಿ ಇದನ್ನೆಲ್ಲ ಮಾಡಿಸಿ ವಿವರಿಸಿದ್ದಾರೆ. ಕಾಂಗ್ರೆಸ್ ಎಲ್ಲ ಜನಗಳು, ಬಡವರು, ದೀನದಲಿತರು, ಹಿಂದುಳಿದ ಜನ ಸಿದ್ದರಾಮಯ್ಯ ನಿಂತ್ಕೊಂತಾರೆ, ಕಾಂಗ್ರೆಸ್ ಪಕ್ಷ ಬಲವಾಗುತ್ತೆ ಅಂತ ಹೇಳಿ ಈ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷನ ಬಲಹೀನ ಮಾಡಬೇಕು, ಸಿದ್ದರಾಮಯ್ಯ ತೊಂದರೆ ಕೊಡಬೇಕು ಅಂತ ನಡೀತಾ ಇರೋ ದೊಡ್ಡ ಪಿತೂರಿ ಇದು.
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬಹುದಾ?
ಕೇಂದ್ರ ಸರ್ಕಾರದವ್ರ ಪಿತೂರಿಂದನೇ ರಾಜ್ಯಪಾಲರು ಮಾಡಿರೋದು. ಕೇಂದ್ರ ಸರ್ಕಾರದವ್ರಿಗೂ ಇದೇ ಬೇಕಾಗಿದೆ, ಸಿದ್ದರಾಮಯ್ಯ ಇಳಿಸೋದು ಬೇಕಾಗಿದೆ. ಆದ್ರಿಂದ ಅವ್ರು ಏನೇ ಪ್ರಯತ್ನ ಪಟ್ಟರು ನಮ್ಮ ಸರ್ಕಾರ ಇಳಿಸೋಕ್ಕಾಗಲ್ಲ. ಎಂಟೈರ್ ಕರ್ನಾಟಕ ಜನತೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಇದೆ ಅಂತ ಘಂಟಾಘೋಷವಾಗಿ ಹೇಳ್ತೀನಿ.
ಸರ್, ಕೊನೆಯದಾಗಿ ರಾಷ್ಟ್ರಪತಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ರಾಷ್ಟ್ರಪತಿಗೆ ಮಧ್ಯಸ್ಥೆ ವಹಿಸಿ ಗವರ್ನರ್ ಮಾಡೋದು ತಪ್ಪು ಅಂತೇಳಿ ಕೊಟ್ಟಿರೋ ಶೋಕಾಸ್ ನೋಟಿಸ್ ಆಗಲಿ ಪರ್ಮಿಷನ್ ಆಗಲಿ ಹಿಂತೆಗೋಬೇಕು ಅಂತ ಡೈರೆಕ್ಷನ್ ಕೊಡ್ಬೇಕು ಅಂತ ರಾಷ್ಟ್ರಪತಿಗಳು ಆಗ್ರಹಿಸ್ತೀವಿ.
ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕಾನೂನು ಹೋರಾಟಕ್ಕೆ ಸಜ್ಜಾಗಿದೆ ಸರ್?
ಕಾನೂನು ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ಕೋರ್ಟ್ ಹೋಗಿದ್ದೀವಲ್ಲ, ಕೋರ್ಟ್ಗೆ ಹೋಗಿದ್ದೀವಿ. ಕಾನೂನಿಗೆ ಸದ್ಯಕ್ಕೆ ನಮಗೆ ತಡೆ ಆಜ್ಞೆ ಸಿಕ್ಕಂಗೆ ಆಗಿದೆ. ಆಲ್ಮೋಸ್ಟ್ 29 ಕೂಡ ನಮ್ಮ ಪರ ಆಗುತ್ತೆ ಜಡ್ಜ್ಮೆಂಟ್. ನಮಸ್ಕಾರ, ಧನ್ಯವಾದ.